ಬರಮಾಡ್ಕೊಂಡ ಪ್ರತಿ ಸಿನಿಮಾದಲ್ಲೂ ಚಂದದ ಅಭಿನಯವನ್ನ ಮಾಡ್ತಾ ಪ್ರತಿ ಬಾರಿಯೂ ಚಂದದ ನಟನಾಗಿ ಒಳ್ಳೆ ಮನಸ್ಸಿರೋ ವ್ಯಕ್ತಿಯಾಗಿ ಕಾಣಿಸ್ತಾ ಎಲ್ಲರೂ ಮನಸ್ಸಿನಲ್ಲಿ ನೆನಪಿಟ್ಕೊಳುವಂತಹ ಸಿನಿಮಾಗಳನ್ನೇ ಕೊಡ್ತಾ ಬಂದಿರುವಂಥ ನೆನಪಿರ್ಲಿ ಪ್ರೇಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಭುವನಂ ಗಗನಂ ಚಿತ್ರಕ್ಕೆ ಶುಭಾಶಯವನ್ನ ತಿಳಿಸ್ಬೇಕು ಅಂತ ಅವರನ್ನು ಜೋನಾ ಚೊಪ್ಪಾಳಿ ಅವರಿಗೆ ಸ್ವಾಗತಿಸಿ ನಮ್ಮಲ್ಲಿ ಸ್ಟಾರ್ ನೆನಪಿರ್ಲಿ ಪ್ರೇಮ್ ಸರ್ ಅವರಿಗೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂತ ಮುನೆಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಭಗವಂತ ನಿಮ್ಗೆ ಆಯುಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಯಶಸ್ಸು ಕೀರ್ತಿ ಲಾಭ ಎಲ್ಲಾನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀನಿ ಬಹಳ ಹೆಮ್ಮೆ ಅನ್ಸೋದು ಸರ್ ನಿಮ್ಮ ಬಗ್ಗೆ ಒಂದು ಸಿನಿಮಾ ಮಾಡಿದ್ದೀರ ನೀವು ಸಿನಿಮಾಗೆ ಬಂಡವಾಳ ಹಾಕಿಲ್ಲ ಒಂದಷ್ಟು ಜನ ಕಲಾವಿದರಿಗೆ ತಂತ್ರಜ್ಞರಿಗೆ ಬದುಕನ್ನು ಕಟ್ಟಿಕೊಟ್ಟಿದ್ದೀರ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ ನಾನು ಹೊಸದಾಗಿ ಬಂದಾಗ ನಮ್ಮ ಧ್ರುವ ಹೊಸದಾಗಿ ಬಂದಾಗ ಇವತ್ತು ಕೆರೆ ಬೇಟೆ ಅಂತ ಗೌರಿಶಂಕರ್ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ ಪ್ರಮೋದ್ ಮತ್ತೆ ನಮ್ಮ ಪೃಥ್ವಿ ಅಂಬರ್ ಇರ್ಬೋದು ದೀಕ್ಷಿತ್ ಶೆಟ್ಟಿ ಇರ್ಬೋದು ಈ ಎಲ್ಲ ಹುಡುಗರು ಸಹ ಹೊಸದಾಗಿ ಬಂದಾಗ ನಮ್ಮನ್ನ ಕೈಗಿಡ್ದು ಉಳಿಸಿತ್ತು ಬೆಳೆಸಿತ್ತು ಹೊಸ ನಿರ್ಮಾಪಕರೇ ಹೊರತು ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ದೊಡ್ಡ ದೊಡ್ಡ ನಿರ್ಮಾಪಕರು ಅಲ್ಲ ದೇವರಾಣೆ ಗೌರವ ಬನ್ನಿ ಇವತ್ತು ಕನ್ನಡ ಚಿತ್ರರಂಗ ಏನಾದ್ರೂ ಉಳಿತಾ ಇದೆ ಬೆಳೀತಾ ಇದೆ ಅಂದ್ರೆ ಅದು ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳ್ತೀನಿ ಏನ್ ಕಾಂಟ್ರೋವರ್ಸಿ ಆದ್ರೂ ಆಗ್ಲಿ ಅದು ಹೊಸ ನಿರ್ಮಾಪಕರಿಂದ ಹೊಸ ಪ್ರೊಡ್ಯೂಸರ್ಸ್ ಇದೆ ಅವರು ಬಂದು ಧೈರ್ಯವಾಗಿ ಹೊಸ ಹುಡುಗರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಹೊರತು ದೊಡ್ಡ ದೊಡ್ಡ ಬ್ಯಾನರ್ ಗಳೆಲ್ಲ ಹೊಸ ಹುಡುಗರಿಗೆ ಅವಕಾಶ ಯಾವಾಗ ಕೊಡ್ತಾರೆ ಅಂದ್ರೆ ಅವರೊಂದು ಎರಡು ಮೂರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಕೊಡಬೇಕು ಅವ್ರದ್ದು ಅಂತ ಒಂದು ಓ ಟಿ ಟಿ ನಲ್ಲಿ ಸ್ಯಾಟಲೈಟ್ ಇನ್ನೊಂದು ಮತ್ತೊಂದು ಥಿಯೇಟರ್ ಕಲೆಕ್ಷನ್ ಒಂದು ಬಿಸ್ನೆಸ್ ಅಂತ ಸೆಟ್ ಆಗಬೇಕು ಇವೆಲ್ಲ ಆದಮೇಲೆ ಅವ್ರು ಕರೆದು ಏನೋ ಒಂದು ಲೈಫ್ ಕೊಡ್ತಾ ಇದೀವಿ ಅನ್ನೋ ತರ ಒಂದು ಬಿಸ್ನೆಸ್ ಮಾಡಿ ಮಾಡೋಷ್ಟರಲ್ಲಿ ಎಷ್ಟು ಜನ ಪ್ರತಿಭೆಗಳು ನಮ್ಮ ಕನ್ನಡ ಚಿತ್ರರಂಗದಿಂದ ದೂರವಾಗಿ ಹೋಗಿರ್ತಾರೆ ಸರ್ ಇವತ್ತು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಬಂದಿದೆ ದಯವಿಟ್ಟು ಎಲ್ಲರೂ ಹೋಗಿ ನೋಡಿ ಒಂದು ಕೆಟಿಎಂ ಅಂತ ಸಿನಿಮಾ ಬಂದಿದೆ ಒಂದು ಪ್ಲಿಂಕ್ ಅಂತ ಸಿನಿಮಾ ಬಂದಿದೆ ಈ ವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಹೊಸ ಹುಡುಗರನ್ನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಸರ್ ಅದ್ಭುತವಾದಂತ ಒಂದು ಸಿನಿಮಾ ಮಾಡಿದರ ಸಾಕಷ್ಟು ಜನಕ್ಕೆ ಬದುಕನ್ನ ಕಟ್ಟಿಕೊಡುವಂತ ಒಂದು ಕೆಲಸ ಮಾಡಿದರ ಭಗವಂತ ನಿಮಗೆ ಸದಾ ಕಾಲ ಒಳ್ಳೇದ್ ಮಾಡ್ತಾನೆ ಆಮೇಲೆ ಏನಂದ್ರೆ ಈ ಒಂದು ರಾಜಕೀಯ ಕ್ಷೇತ್ರದಲ್ಲೂ ಸಹ ಹೊಸದಾಗಿ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟರು ಬಹಳ ಘಟಾನುಘಟಿನ ಎದುರಾಕೊಂಡು ಇಡೀ ಆ ಕ್ಷೇತ್ರನೇ ನಡುಗಿಸಿದ್ರು ಅದೊಂದು ತುಂಬಾ ಹೆಮ್ಮೆ ನಮಗೆ ಯಾಕಂದ್ರೆ ಹೊಸಬ್ರ ಬಂದವರಿಗೆ ಒಂದ್ ಸ್ವಲ್ಪ ಭಯ ಇರುತ್ತೆ ನಾವ್ ಇಲ್ಲಿ ಊಟ ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ನಾವ್ ಹೆಂಗೆ ಪ್ರತಿಸ್ಪರ್ಧೆ ಮಾಡೋದು ಏನು ಅಂತ ಆದ್ರೆ ಅವ್ರಿಗಿರೋ ಒಂದು ತಾಕತ್ತು ಒಂದು ಹೊಂಬ ಧೈರ್ಯ ಒಳ್ಳೆ ಮನಸ್ಸಿಂದ ಅದನ್ನ ಮಾಡಿದ್ರು ಸೊ ನಿಮ್ಮ ರಾಜಕೀಯ ಭವಿಷ್ಯ ತುಂಬಾ ಉಜ್ಜಲವಾಗಿರ್ಲಿ ಅಂಡ್ ನಾವೆಲ್ಲರೂ ನಿಮ್ ಜೊತೆಲಿ ಇರ್ತೀವಿ ಅಂತ ಈ ಒಂದು ವೇದಿಕೆ ಮೇಲೆ ನಾವು ಹಾರೈಸ್ತೀವಿ